ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಹಲಸಿನ ಹಣ್ಣಿನಲ್ಲಿ ಒಂದು ವಿಭಿನ್ನವಾಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಹಲಸಿನ ಹಣ್ಣು ಸಿಕ್ಕಿದ್ರೆ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಬರುತ್ತೆ. ಒಂದು ಹೊಸ ರೆಸಿಪಿ ಅಂತಾನೆ ಹೇಳ್ಬೋದು. ನೀವು ಇದುವರೆಗೆ ರುಚಿಸಿರದ ಒಂದು ಹೊಸ ರುಚಿ ಹಲಸಿನ ಹಣ್ಣಿನಲ್ಲಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು, ಇದರ ರುಚಿ ಎಲ್ಲ ಹೇಗಿದೆ ಅಂತ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಹಲಸಿನ ಹಣ್ಣು ಕ್ಲೀನ್ ಮಾಡಿ ತಗೊಂಡಿದ್ದೀನಿ. ಒಂದು ಹತ್ತು ಒಂದು ಹದಿನೈದು ಪೀಸ್ ಇದೆ ಇದರಲ್ಲಿ, ಅದನ್ನು ತಗೊಂಡಿದ್ದೀನಿ, ಕ್ಲೀನ್ ಮಾಡಿ ತಗೊಂಡಿರೋದು. ಅದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನೀರು ಹಾಕದೆ ನುಣ್ಣಗೆ ರುಬ್ಬಬೇಕು. ನೋಡಿ, ಇಲ್ಲಿ ಹಲಸಿನ ಹಣ್ಣಿನ ಪೇಸ್ಟ್ ರೆಡಿ ಆಗಿದೆ. ಅದನ್ನು ಸೈಡಲ್ಲಿ ಇಟ್ಕೊಂಡ್ಬಿಟ್ಟು ಒಂದು ಕಾಲು ಕಪ್ಪು ಬೆಲ್ಲದ ಹುಡಿ ತಗೊಂಡಿದ್ದೀನಿ. ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಕರಗಿಸಬೇಕು. ಇಲ್ಲಿ ಬೆಲ್ಲದ ಅಳತೆ ನೀವು ಸ್ವಲ್ಪ ಕಡಿಮೆ ಹೆಚ್ಚು ಮಾಡ್ಬೋದು. ಹಲಸಿನ ಹಣ್ಣಿನ ಸ್ವೀಟ್ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದಿವಾಗ ಬೆಲ್ಲ ಎಲ್ಲ ಕರಗಿ ಕರೆಕ್ಟಾಗಿ ಸಿಕ್ಕಿದೆ. ನೀವು ಸ್ವಲ್ಪ ಕಸ ಎಲ್ಲ ಇದ್ದರೆ ಇದನ್ನೊಂದ್ಸಲ ಸೋಸಿ ಪುನಃ ಉಪಯೋಗಿಸ್ಕೊಳ್ಳಿ. ನಾನಂದರೆ ಈ ಬೆಲ್ಲ ತುಂಬ ಸಲ ಯೂಸ್ ಮಾಡಿದ್ದೀನಿ, ಆದ ಕಾರಣ ಇದರಲ್ಲಿ ಕಸ ಏನಿಲ್ಲ, ಆದ ಕಾರಣ ನೇರವಾಗಿ ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ರೀತಿ ಇದೆ. ಇನ್ನು ಇದಕ್ಕೆ ಅರ್ಧ ಕಪ್ಪು ತೆಂಗಿನ ತುರಿ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಇದರ ಜೊತೆನೆ ಮಿಕ್ಸ್ ಮಾಡ್ಕೊಳ್ಳಿ. ನಾನೆಲ್ಲ ಕೂಡ ಇನ್ನೂರೈವತ್ತು ಎಮ್ ಎಲ್ ಕಪ್ಪಿನ ಅಳತೆಯಲ್ಲಿ ತಗೊಂಡಿರೋದು. ನೋಡಿ, ಇದೆಲ್ಲ ಇವಾಗ ಕರೆಕ್ಟಾಗಿ ಬೆಲ್ಲ ಎಲ್ಲ ಎಳ್ಕೊಂಡು ತೆಂಗಿನ ತುರಿ ರೆಡಿ ಆಗಿದೆ. ಇದಕ್ಕೆ ನಾವು ಆವಾಗ ರೆಡಿ ಮಾಡಿಟ್ಟಿರುವಂತಹ ಹಲಸಿನ ಹಣ್ಣಿನ ಪೇಸ್ಟ್ ಕೂಡ ಹಾಕ್ಕೊಂಡ್ಬಿಟ್ಟು ಫುಲ್ಲಾಗಿ ಮಿಕ್ಸ್ ಮಾಡಬೇಕು. ಒಳ್ಳೆ ಸೆಟ್ಟಾಗಿ ಬರಬೇಕು. ಬೇಗ ಸೆಟ್ ಆಗುತ್ತೆ ಇದು, ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ನೋಡಿ, ಈ ರೀತಿ ಫುಲ್ಲಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಫುಲ್ ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಒಂದು ಕಾಲು ಟೀ ಸ್ಪೂನ್ನಷ್ಟು ಹುರಿದಿಟ್ಕೊಂಡಿರುವಂಥ ಜೀರಿಗೆ ಹುಡಿ ಹಾಕ್ತೀನಿ. ಆಮೇಲೆ ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಅಂದರೆ ಜೀರಿಗೆ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಆಮೇಲೆ ಕ್ರಷ್ ಮಾಡಿ ಹಾಕಿದ್ರು ಆಗ್ಬೋದು. ನೋಡಿ, ಇವಾಗ ಫುಲ್ಲಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ದಪ್ಪ ಆಗಿ ಬಂದಿದೆ. ನೋಡಿ, ಈ ರೀತಿ ಇದೆ. ಇನ್ನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಬೇಕು, ಯಾಕಂದರೆ ಆ ಒಂದು ರುಚಿ ಬ್ಯಾಲೆನ್ಸ್ ಆಗಿ ಸಿಗಬೇಕಲ್ವ ಟೇಸ್ಟ್, ಅದಕ್ಕೋಸ್ಕರ ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪು ಕೂಡ. ನೋಡಿ, ಇವಾಗ ಇದು ಕರೆಕ್ಟಾಗಿ ಬಂದಿದೆ. ಇವಾಗ ಇನ್ನು ಇದಕ್ಕೆ ಬೇಕಾಗಿರೋದು ಅವಲಕ್ಕಿ. ಅವಲಕ್ಕಿ ನಾನಿಲ್ಲಿ ಪೇಪರ್ ಅವಲಕ್ಕಿ ಒಂದು ಕಪ್ಪು ತಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು, ರೋಸ್ಟ್ ಮಾಡಬೇಕು. ನೋಡಿ, ಈಗ ಈ ರೀತಿ ಮುಟ್ಟುವಾಗ ಹುಡಿ ಆಗುವ ರೀತಿಯಲ್ಲಿ ಇರಬೇಕು. ಇದನ್ನು ಈ ರೀತಿ ಕೈಯಲ್ಲೇ ಹುಡಿ ಮಾಡಿಕೊಂಡು ಹಾಕಿದರೆ ಸಾಕು. ದಪ್ಪ ಅವಲಕ್ಕಿ ಆದರೆ ಒಂದು ಅರ್ಧ ಕಪ್ಪು ತಗೊಂಡ್ರೆ ಸಾಕಾಗುತ್ತೆ. ಅದು ಈ ರೀತಿ ಹುಡಿ ಆಗಿಲ್ಲ ಅಂದರೆ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಒಂದು ರೌಂಡು ತಿರುಗಿಸಿ ಹಾಕ್ಬೋದು. ಕ್ರಷ್ ಮಾಡಿ ಹಾಕಿದರೆ ಸಾಕು, ಹುಡಿ ಅಲ್ಲ. ಜಸ್ಟ್ ನೋಡಿ ಈ ರೀತಿ ಹಾಕೋ ಹಾಕೋಬೇಕು. ಹಾಕ್ಬಿಟ್ಟು ಪುನಃ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇನ್ನು ಇದು ತಳ ಬಿಟ್ಟು ಬರಬೇಕಂದ್ರೆ ನಾವೊಂದು ಉಂಡೆ ಮಾಡುವ ಹದಕ್ಕೆ ಬರಬೇಕು. ಆ ಹದಕ್ಕೆ ಬಂದರೆ ನಮಗಿದನ್ನು ಸ್ಟವ್ ಆಫ್ ಮಾಡ್ಬೋದು.
ನೋಡಿ ಇವಾಗ ಕರೆಕ್ಟ್ ಎಲ್ಲ ತಳ ಬಿಟ್ಟು ಬಂದಿದೆ. ಇವಾಗ ಆ ಅವಲಕ್ಕಿ ಹಾಕಿದ ಕೂಡಲೇ ನೋಡಿ ಕರೆಕ್ಟ್ ಸೆಟ್ಟಾಗಿ ಸಿಕ್ಕಿದೆ ನಮಗೆ. ಸಾಕು, ಸ್ಟವ್ ಆಫ್ ಮಾಡಿಬಿಟ್ಟು ಇನ್ನಿದು ಫುಲ್ಲಾಗಿ ಆರಬೇಕು. ಆರಿದ ಮೇಲೆ ಇದಕ್ಕಿಂತಲೂ ಸೆಟ್ಟಾಗಿ ಬರುತ್ತೆ ಅದು. ಇದನ್ನು ಈ ರೀತಿ ನೋಡಿ ಸ್ಪ್ರೆಡ್ ಮಾಡಿಬಿಟ್ರೆ ಫುಲ್ಲಾಗಿ ಆರಿ ಸಿಗುತ್ತೆ ನಮಗೆ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಅಕ್ಕಿ ಹಿಟ್ಟು ಅರ್ಧ ಕಪ್ಪು. ಅದು ಹಸಿ ಹಾಕಬಾರ್ದು, ಅದನ್ನ ರೋಸ್ಟ್ ಮಾಡಬೇಕು. ಒಂದು ವೇಳೆ ರೋಸ್ಟೆಡ್ ಅಕ್ಕಿ ಹಿಟ್ಟಾದರೆ ಅದು ತಗೋಬೋದು, ಇಲ್ಲಾಂದರೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ನಷ್ಟು ಬಿಳಿ ಎಳ್ಳು ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನೀರೆಷ್ಟು ಬೇಕೋ ನೋಡಿಕೊಂಡು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ನೀರು ಹಿಟ್ಟು ರೆಡಿ ಮಾಡಬೇಕು. ಮೊದಲು ನೋಡಿ ನಾನು ಅರ್ಧ ಕಪ್ಪು ನೀರು ತಗೊಂಡಿದ್ದೀನಿ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡುವಾಗ ಇಷ್ಟು ಸೆಟ್ ಆಗಿದೆ. ಇನ್ನೂ ಅರ್ಧ ಕಪ್ ತಗೊಂಡಿದ್ದೀನಿ, ಅದರಿಂದ ಎಲ್ಲ ಹಾಕ್ತಾ ಇಲ್ಲ, ನೋಡಿಕೊಂಡು ಸೇರಿಸ್ಬೋದು. ಒಂದು ಅರ್ಧ ಕಪ್ ಹಾಕ್ಬಿಟ್ಟು ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಥವಾ ಒಂದು ಕಾಲು ಕಪ್ಪಿನ, ಅಂದರೆ ಟೋಟಲ್ ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೋಡಿ ಹಿಟ್ಟು ನೋಡಿ ಇವಾಗ ಈ ಹದಕ್ಕಿದೆ, ಕರೆಕ್ಟ್ ನೋಡಿ ಈ ಹದಕ್ಕಿದೆ, ಸಾಕಿದು. ಆಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸ್ ಇದೆಯಲ್ವ, ಅದು ನೋಡಿ ಕರೆಕ್ಟ್ ಉಂಡೆ ಮಾಡೋ ಹದಕ್ಕೆ ಬಂದಿದೆ. ಕೈಗೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಹಾಕ್ಕೊಂಡ್ಬಿಟ್ಟು ಇದನ್ನು ಉಂಡೆ ಮಾಡ್ಕೊಳ್ಳಿ ಈ ರೀತಿ. ನೋಡಿ ಕರೆಕ್ಟಾಗಿ ಸೆಟ್ಟಾಗಿ ಬಂದಿದೆ. ಇವಾಗ ಇದನ್ನು ಈ ರೀತಿ ಉಂಡೆ ಮಾಡ್ಕೊಳ್ಳಿ. ಉಂಡೆಯನ್ನು ನಾವು ರೆಡಿ ಮಾಡಿಟ್ಟಿರುವ ಅಕ್ಕಿ ಹಿಟ್ಟಿಗಿದೆಯಲ್ವ ಅದರಲ್ಲಿ ಈ ರೀತಿ ಕವರ್ ಮಾಡಬೇಕು. ಇಲ್ಲಿ ನೋಡಿ ಇದರ ಕನ್ಸಿಸ್ಟೆನ್ಸಿ ನೋಡಿ, ಇದಕ್ಕೆ ಲೈಟಾಗಿ ಕವರ್ ಆಗುವ ರೀತಿಯಲ್ಲಿ ಇರುತ್ತೆ. ಇದಕ್ಕಿಂತ ದಪ್ಪ ಬೇಕಿದ್ರೆ ನೀ ನೀರಿನ ಅಳತೆ ನೀವು ಹಾಕ್ತೀರಲ್ವ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಆಯಿತು. ನೋಡಿ ಇದು ಕರೆಕ್ಟ್ ಒಂದು ಲೈಟಾಗಿ ಕವರ್ ಕೊಡುವ ರೀತಿಯಲ್ಲಿ ಇರುತ್ತೆ. ಇದನ್ನು ನೇರವಾಗಿ ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಬೇಕು, ಫ್ರೈ ಮಾಡಬೇಕು. ನೋಡಿ ಇದೇ ಇವತ್ತಿನ ರೆಸಿಪಿ, ಹಲಸಿನ ಹಣ್ಣಲ್ಲಿ ಮಾಡೋ ಒಂದು ಸೂಪರ್ ಆಗಿರುವಂಥ ಒಂದು ಸ್ನ್ಯಾಕ್ ಇದು. ನೋಡಿ ಇದು ಎರಡು ಬದಿ ಕೂಡ ಫ್ರೈ ಮಾಡ್ಕೊಳ್ಳಿ, ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿದರೆ ಸಾಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅಂದರೆ ಇದು ಒಳಗೇನು ಬೇಯೋದಕ್ಕಿಲ್ಲ, ಹೊರಗಿನ ಕವರು ಮಾತ್ರ ಒಳ್ಳೆ ಕ್ರಿಸ್ಪಿಯಾಗಿ ಸಿಕ್ಕಿದ್ರೆ ಸಾಕು. ನೋಡಿ ಇದು ರೆಡಿಯಾಗಿದೆ, ಸಾಕು, ತೆಗಿತಾ ಇದ್ದೀನಿ. ಅಂದರೆ ಒಂದು ಹಲಸಿನ ಹಣ್ಣಿನ ಸುಕ್ರುಂಡೆ ಇಲ್ಲಿ ರೆಡಿಯಾಗಿದೆ. ಯಾವ ಹೆಸರಲ್ಲೂ ಬೇಕಿದ್ರೂ ಇದನ್ನು ಕರಿಬೋದು. ಒಂದು ನೋಡೋ ರೀತಿ ಮಾಡುವ ವಿಧಾನ ಎಲ್ಲ ಒಂದು ಸುಕ್ರುಂಡೆ ಶೈಲಿಯಲ್ಲಿದೆ, ಆದ ಕಾರಣ ಇದು ಹಲಸಿನ ಹಣ್ಣಿನ ಸುಕ್ರುಂಡೆ ಅಂತ ಕರಿತಾ ಇದ್ದೀನಿ. ನೋಡಿ ಈ ರೀತಿ ಇದೆ, ಹೊರಗೆ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ, ಒಳಗಡೆ ಆ ಫಿಲ್ಲಿಂಗ್ಸ್ ಸೂಪರ್ ಆಗಿ ಬರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಓಕೆ, ಇನ್ನೊಂದು ಟೇಸ್ಟಿ ಹೆಲ್ದಿ variety recipe ಜೊತೆನೇ ಬರ್ತೀನಿ. Thank you.